ಇಲ್ಲಿ
ಆದ್ರ ಏನ್ ಹೇಳ್ಯಾರ ಅವ್ರೆ?
ಏನ್ ಹೇಳ್ರಿ?
ಕಲ್ಲಿನ ಒಳಗ ಕಪ್ಪು ಐತಿ, ಅದಕ್ಕೆ ಯಾರು ಹೊಟ್ಟಿಗೆ ಹಾಕ್ತಿದ್ರು?
ಹಾ ಹೌದು, ಹುಲಿ ಎನ್ನೋಣ ಅದಕ್ಕ ಹೇಳಿಲ್ಲ ಮ್ಯಾಳದ ಗಡಿ ಐತಿ.
ಹ್ಞೂ ಇಂಥವ್ರು ಬೇಕು ಹಂಗ ನೆನಪು ಮಾಡೋರು.
ಹಾ ಏ ಬೇಕ್ರಲ್ಲ, ನೆನಪು ಮಾಡೋರು ಬೇಕು. ಯಾಕಂದ್ರ ಎಷ್ಟೊತ್ತು ನೆನಪು ಹಿಡಿದಿರಿ ಹಂಗ ಮನುಷ್ಯ ಕೇಳಿ ಕೇಳದಂದ್ರ ಪರಮಾತ್ಮ ಹೆಂಗದಾನಪ್ಪ ಅಂದ್ರ ಕಲ್ಲಿನೊಳಗ ಕಪ್ಪಿರ್ತದಲ್ಲ, ಕಪ್ಪಿಗೆ ಸಹಿತ ಭಗವಂತ ಅನ್ನ ನೀಡ್ತಾನೋ ಅಂತ ಹೇಳ್ತಾರ ಅವ್ರು.
ಹಾಂ ಹೇಳ್ತಾರ.
ಕಪ್ಪಿರೋದು ಕಲ್ಲಿನೊಳಗ, ಕಲ್ಲಿರೋದು ನಮ್ಮ ಭೂಮ್ಯಾಗ,
ಕಲ್ಲಿನ ಹಾಂ ಭೂಮ್ಯಾಗ
ಕಪ್ಪಿರೋದು ಕಲ್ಲಾಗ, ಕಲ್ಲಿರೋದು ಭೂಮ್ಯಾಗ.
ಹಾಂ
ಮ ಇದ್ರೊಳಗ ಈ ಕಪ್ಪಿನೂ ಎದರಾಗ ಬತ್ತು, ಮತ್ತ ಕಲ್ಲಿರೋದ ಭೂಮ್ಯಾಗ ಐತಿ.
ಹಾಂ
ಮತ್ತೇನು ಕಪ್ಪಿ ಜೋಪಾನ ಮಾಡ್ಲಕ್ಕ ಭೂಮಿ ತಾಯಿನ ಮಾಡ್ಲಕ್ಕಿಲ್ಲ, ನಿಮ್ಮಪ್ಪ ಮಾಡ್ತಾನು.
ಇಲ್ಲ ಇಲ್ಲ.
ಮ ಅದೊಂದ ಕಲ್ಲು ಇರ್ತೈತಿಪ್ಪ ಅಂತಂದ್ರ ಅದು ಒಣ ಕಲ್ಲು ಇರಂಗಿಲ್ಲ, ಅಲ್ಲಿ ಕಲ್ಲ ಒಣದಿರಂಗಿಲ್ಲ, ಅದು ಒಳಗ ಶೀತಲ ಅಂದ್ರ ಹಸಿದಿರ್ತೈತಿ.
ಹಾಂ ಹಾಂ ಹಾಂ
ಅದ ಕಲ್ಲ ಹಸಿದಿರ್ತೈತಿ, ಶೀತಲ.
ಹಾಂ ಹಾಂ
ಸೀತಾ ಅಂತೇಳಿ ಹೆಸರು ಕೊಟ್ಟೇನೆ ಸಬದ
ಸಬದಾಗ ಸಬದಾಗ ನಾನು ಸಬದಾಗ
ಎಲ್ಲಿ ವಂದನ ಮಾಡಿ ದೈವದಾಗ.
ಆಗ ಆಗ
ನಾವು ಕಲಿತಿರೋ ಊರ ಮಸಬಿನಾಳ ಜಗದ
ಆಗ ಜಗದಾಗ ಊರ ಜಗದಾಗ
ಹೆಸರ ಪ್ರಖ್ಯಾತ ಐತಿ ನಾಡಾಗ.
ಆಗ ಆಗ
ದರೆಯೋಳು ಮೆರೆಯುವ ಹಿರೇ ಮಸಬಿನಾಳ ಮಾಸಾಪ್ತಿ ನೆನದಾಳ ಅಪ್ಪ ಹಳ್ಳದ ದಂಡ್ಯಾಗ. ಕಂದ ಮಲ್ಲೇಶ ಇದ್ದವ ಪದ ಮಾಡಿ ಹೇಳ್ಯಾನೋ ಹಿಂಗ. ತಾಯಿ ಶಾಂತಬಾಯಿ ಸೂರ ಬರ್ಸಳ ಮ್ಯಾಳದ ಒಳಗ. ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಾನು ತಿಳಿಸಿದೇನೋ. ಏ ಲಕ್ಷ ಕೊಟ್ಟ ಕೇಳೋ ಕಾಕ ಹಾಡಿನ ಪಕ್ಕ ಇದರ ಉಚ್ಚಾರ ಬಿಡಿಸಿ ಹೇಳ್ರಿ ಕೂಡಿದ ಮಂದ್ಯಾಗ. ಶಿವನಾಮದ ಸೂಳಿಯ ಮಾಡನ್ನ ಕಂಡಿಡಿದು ಲಕ್ಷಣ.
ಹಾ ಆಕಿನ ಮಾಡತ್ತಾನ ಮತ್ತೆ
ಯಾಕ ಆಕಿನ ಯಾಕೆ ಮಾಡಬೇಕು? ಶಿವನಾಮದ ಸಂಬನ ಮಾಡನ್ನ ಮಾಡ್ಬೇಕಾಗಿತ್ತು.
ಹಂಗ್ಯಾಂಗ ಮಾಡ್ಲಾ ಬರ್ತೈತಿ?
ಆಕಿನ ಯಾಕೆ ಮಾಡ್ತಿ?
ಗಣಸರ್ ಗಣಸರ್ ಮಾಡತ್ತೇನ ಅವ್ರಿಗೆ?
ಇಲ್ಲ, ಯಾಕಂದ್ರ ಅದ ನಾವು ಕವಿಗಾರಗ ಬೆನ್ನ ಬಿಟ್ಟಿಲ್ಲ, ಮಾಯಾದ ಜಾಲ.
ಹಾ ಹಾ
ಹತ್ತು ತಲಿ ರಾವಣಗ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ತಪಾಗೈತಿದ್ದ ವಿಶ್ವಾಮಿತ್ರ.
ಯಾರ? ಹಾ ಹಾ
ಬರೇ ಮೇನಕೆ ಕಾಲ ಒಳಗಿನ ಗೆಜ್ಜಿ ನಾದ ಕೇಳಿದ್ರ ಉಟ್ಕೊಂಡಿರುವಂತ ಕೈಪ ಒಂದ ಪೆಟ್ಟಿಗೆ ತಟ್ಟಂದದ ಮೌಲ ಕಾಕ.
ಹಾ
ಇದು ಮಾಯಾದ ಜಾಲ ಹಂಗದ.
ಹಾ
ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡಂದ್ರ ಅದ್ರ ಮಗಲಾಗ ಒಂದ ಬೆಣ್ಣಿದ್ದಂಗ ಕರಗಲಾಕ ಬೇಕ.
ಹಾ ಹಾ
ನಾನಾವ್ ಕರಿಗೆ ಹೋಗ್ಯಾನ ಇದ್ರೊಳಗ.
ಇದ್ರೊಳಗೆ
ಹಾ ಮತ್ತ ಅವ ಬಸವಣ್ಣಪ್ಪಗ ಯಾವ ಸಂಘ ಎಂಬು ಶರಣ ಹಣ ಬೇಡ್ತಿದ್ದತ್ರಿ.
ಹಾ ಹಾ ದಿನ
ಏನಂತ ಹೇಳಿ, ಎಲ್ಲರಿಗೆ ದಿನನಿತ್ಯ ಹಣ ಕೊಡ್ತಿ, ನನಗೂ ಒಂದ್ ರೂಪಾಯಿ ಕೊಡು, ನಾನು ಸುಳಿನ ಮಾಡ್ತೀನಂದತ.
ನಾನು ಸುಳಿ ಮಾಡ್ತಾನೆ. ಹಾ
ಇವ್ರು ಹೇಳ್ತಾರು ಸಿದ್ಧಲಿಂಗ, ಲಿಂಗ ಅಂದ್ರ ಗಂಡ, ಲಿಂಗ ಅಂದ್ರ ಗಂಡ ಐತಿ, ಜಗದಾಗಿದೆ ಹೆಣ್ಮಕ್ಳಿಗೆ ಇರಂಗಿಲ್ಲ, ಗಂಡ ಗಂಡ ಲಿಂಗ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಲಿಂಗ ಹೇಳ್ಯಾನ.
ಅದ ಸಂಘ ಎಂಬ ಶರಣ ಆಕಿ ಮನಿಗೆ ಹೋದ, ದುಡ್ಡು ಕೊಟ್ಟ ಆಕಿ ಮನಿಗೆ ಹೋದಾಗ ತಾಯಿ ದಿಗಂಬರಿಯಾಗಿ ಮಂಚದ ಮ್ಯಾಗ ಮನೆಗೆದೊಳಗ ಒಂದು ವಿಚಾರ ಮಾಡಿದ.
ಹಾ
ಹೋಗಿ ನೋಡ್ತಾನ ಆಕಿ ದಿಗಂಬರಾಗಿರುವಂತ ಶರೀರ ಶರೀರ ನೋಡ್ತಾನೋ, ಎಂಥ ಬಸವಣ್ಣ ಕೆಟ್ಟದ ನೀವ, ನನಗ್ರೆ ಕೊಳ್ಳಾಗ ಬರೇ ಒಂದ ಲಿಂಗ ಕಟ್ಟ್ಯಾನ, ಈಕಿಗಿರೆ ಎರಡು ಲಿಂಗ ಇಟ್ಟಾನ.
ಹಾ ಯಾಕ? ಹಾ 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 ಹಾ
ಬರೇ ಆಕಿ ಕುಚ ನೋಡಿ ತೊಳೆದ ಪೂಜೆ ಮಾಡ್ಲಕತ್ತ ಲಿಂಗದ ಆಕಾರ ಕುಚಗಳ ನೋಡಿ.
ಹಾ ಹಾ
ನೀನು ಬರೇ ಒಂದು ಲಿಂಗದದಿ, ಇದು ಎರಡು ಲಿಂಗದದ, ನೀ ತಿಳ್ಕೊ.
ಹಾ
ಅದ್ರೊಳಗೆ ನಿನಗೆ ಯಾವ ಲಿಂಗ ಬೇಕು, ಏನ ಆಧ್ಯಾತ್ಮಿಕ ಬೇಕೋ ಏನ ಹೊರಗೆ ಬಹಿರಂಗದೊಳಗಿನ ಲಿಂಗ ಬೇಕೋ, ನೀನ ವಿಚಾರ ಮಾಡ್ಕೊ ಮೂಲಕ.
ಹಾ
ಹೆಚ್ಚು ಬೆಳೆಸಿ ಹೇಳೋದ್ರೊಳಗೆ ಏನಿಲ್ಲ. ಅದಕ್ಕೆ ಹೇಳ್ತಾರ ನೋಡ್ರಿ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತನ ದುಡಿದು ದುಡಿದು ಮಡಿತು.
ಏನತ್ತ? ಅಲ್ಲಿ ಹೋಗಿ ದುಡಿಯಬೇಕು, ಮಡಿಲಿ.
ಆದ್ರ ಏನ್ ಹೇಳ್ಯಾರ ಅವ್ರೆ?
ಏನ್ ಹೇಳ್ರಿ?
ಕಲ್ಲಿನ ಒಳಗ ಕಪ್ಪೆ ಐತಿ, ಅದಕ್ಕೆ ಯಾರು ಹೊಟ್ಟಿಗೆ ಹಾಕ್ತಿದ್ರು?
ಹಾ ಹೌದು, ಹುಲಿ ಎನ್ನೋಣ, ಅದಕ್ಕ ಹೇಳಿಲ್ಲ ಮ್ಯಾಳದ ಗಡಿ ಐತಿ.
ಹ್ಞೂ ಇಂಥವ್ರು ಬೇಕು ಹಂಗ ನೆನಪು ಮಾಡೋರು.
ಹಾ ಏ ಬೇಕ್ರಲ್ಲ, ನೆನಪು ಮಾಡೋರು ಬೇಕು. ಯಾಕಂದ್ರ ಎಷ್ಟೊತ್ತು ನೆನಪು ಹಿಡಿದಿರಿ ಹಂಗ ಮನುಷ್ಯ ಕೇಳಿ ಕೇಳದಂದ್ರೆ ಪರಮಾತ್ಮ ಹೆಂಗದಾನಪ್ಪ ಅಂದ್ರೆ ಕಲ್ಲಿನೊಳಗ ಕಪ್ಪಿರ್ತದಲ್ಲ, ಕಪ್ಪಿಗೆ ಸಹಿತ ಭಗವಂತ ಅನ್ನ ನೀಡ್ತಾನೋ ಅಂತ ಹೇಳ್ತಾರ ಅವ್ರು.
ಹಾಂ ಹೇಳ್ತಾರ.
ಕಪ್ಪಿರೋದು ಕಲ್ಲಿನೊಳಗ, ಕಲ್ಲಿರೋದು ನಮ್ಮ ಭೂಮ್ಯಾಗ,
ಕಲ್ಲಿನ ಹಾಂ ಭೂಮ್ಯಾಗ.
ಕಪ್ಪಿರೋದು ಕಲ್ಲಾಗ, ಕಲ್ಲಿರೋದು ಭೂಮ್ಯಾಗ.
ಹಾಂ
ಮ ಇದ್ರೊಳಗ ಈ ಕಪ್ಪಿನೂ ಎದರಾಗ ಬತ್ತು, ಮತ್ತ ಕಲ್ಲಿರೋದ ಭೂಮ್ಯಾಗ ಐತಿ.
ಹಾಂ
ಮತ್ತೇನು ಕಪ್ಪಿ ಜೋಪಾನ ಮಾಡ್ಲಕ್ಕ ಭೂಮಿ ತಾಯಿನ ಮಾಡ್ಲಕ್ಕಿಲ್ಲ, ನಿಮ್ಮಪ್ಪ ಮಾಡ್ತಾನು.
ಇಲ್ಲ ಇಲ್ಲ.
ಮಾ ಅದೊಂದ ಕಲ್ಲು ಇರ್ತೈತಿಪ್ಪ ಅಂತಂದ್ರ ಅದು ಒಣ ಕಲ್ಲು ಇರಂಗಿಲ್ಲ, ಅಲ್ಲಿ ಕಲ್ಲ ಒಣದಿರಂಗಿಲ್ಲ, ಅದು ಒಳಗ ಶೀತಲ ಅಂದ್ರ ಹಸಿದಿರ್ತೈತಿ.
ಹಾಂ ಹಾಂ ಹಾಂ
ಅದ ಕಲ್ಲ ಹಸಿದಿರ್ತೈತಿ, ಶೀತಲ.
ಹಾಂ ಹಾಂ
ಸೀತಾ ಅಂತೇಳಿ ಹೆಸರು ಬರ್ಬೇಕಾದ್ರೂ ಶೀತಲ ಅನ್ನುವಂಥ ಶೀತ ಇರುವಂತ ಜಾಗದಾಗ ಸಿಕ್ಕಳಂಟ್ಲೆ ಶೀತ ಅಂತ ಬರ್ಬೇಕಾತು.
ಹೌದು.
ಶೀತಲ ಅಂದ್ರ ಹಸಿದ, ಹಸಿ ಇರ್ಬೇಕಾದ್ರ ನೀರ್ ಇರ್ಬೇಕ, ನೀರ್ ಉಂಡಾಗ ಹಸಿ ಆಗ್ತೈತಿ.
ಹಸಿದ ನೀರು ಬೇಕು. ಹಾಂ
ನೀರಂದ್ರ ಹೆಣ್ಣ, ಶೀತಲ ಅಂದ್ರ ಹೆಣ್ಣ, ಕಲ್ಲ ಅಂದ್ರ ಹೆಣ್ಣ, ಕಣ್ಣಿಗೆ ಕಾಣೋದು ಹೆಣ್ಣ. ಇದ್ರ ಮುಂದೆ ನಿಂದ ಏನೈತಿ ಹೇಳ
ನೀ ನಿಂದು ಬೇರೆ ಅವಂದು ಬೇರೆ ಆಕೈತಿ.
ಹೆಂಗ್ರಿ?
ಭೂಮಿ ಎಲ್ಲ ಹದ ಮಾಡ್ತಾರತ್ತ, ಮಳೆ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದತ್ತ ನಾವು?
ಅಂದ್ರ ಅವನ್ ಲೆಕ್ಕ ಹೆಂಗ ಇದು ಮಳಿ ಗಂಡ ಐತೈತಿರಿ?
ಮಳೆ ಗಂಡ ನಾ ಅಂದಿಲ್ಲ, ಅವಲ್ಲ ತಾನ ಗಂಡ ಐತತ್ತ, ನಾ ಯಾವ್ದು ಕಲ್ಲಾಕ ಹೋಲಿ.
ಹಾ ಹಾ ಇಲ್ಲ, ಮಳಿ ಮನ ಭೂಮಿ ಎಲ್ಲ ಹದಿ ಹದ ಮಾಡಿರ್ತಾರು, ಮಳಿನ ಆಗ್ಲಿಕ್ಕಂದ್ರ ಭೂಮಿ ಹಂಗ ಕೊಂಡಿರ್ತದ.
ಹಾಂ ಹಾಂ ಹಾಂ
ಇರ್ಲಿ, ನನಗೂ ಇಂಥವ್ರು ಬೇಕಿಟ್ಟು ಕಾಡೋರು ಬೇಕಾಗ್ಯಾರ ನಮಗೂ ಬಿ.
ಹಾಂ ಮತ್ತೆ ಬೇಕು.
ಯಾಕಂದ್ರ ಭೂಮಿ ಅಂದ್ರ ಗಂಡ ಐತಿ ಅಂತ ಹೇಳಿದ್ರಿ, ಇದು ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಹಾಂ ಹಾಂ ಮಳೆ. ಹಾಂ ಹೆಂಗ?
ಮಳಿ ಹೆಂಗ್ ಗಂಡ ಆಗ್ತದ್ರಿ ನೋಡ್ರಿ? ಮಳಿ ಇಪ್ಪತ್ತೇಳ ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ. ಯಾಕಂದ್ರೆ ದಕ್ಷ ಬ್ರಹ್ಮನ ಮಕ್ಕಳು ಇಪ್ಪತ್ತೇಳು ಮಂದಿಗೆ ಚಂದ್ರಗ ಕೊಟ್ಟ ಲಗ್ನ ಮಾಡ್ಯಾನ, ಅವೆಲ್ಲ ಹೆಣ್ಣದಾವತ್ತ ಸೃತಿ ಸಾರ್ತೈತಿ. ಯಾಕಂದ್ರೆ ವಿಚಾರ ಚಂದ್ರೋದಯದೊಳಗೆ ಸ್ಪಷ್ಟ ಬರ್ದಿಟ್ಟೈತಿ.
ಹೌದು.
ಇಪ್ಪತ್ತೇಳು ಇದ್ರೆ ಇಪ್ಪತ್ತೇಳು ಎಲ್ಲ ಹೆಣ್ಣದಾವ ಇವ.
ಹೆಣ್ಣದಾವ ಎಲ್ಲ ಮಳಿ.
ಹಾ, ಮಳಿ ಹೆಣ್ಣದಾವ. ಮತ್ತ ಇದೊಂದು ಮಾತ್ರ ಇನ್ನು ಮಳಿ ಗಂಡ ಐತೆ.
ಹಾ.
ಮಳಿ ಗಂಡಿತ್ತಂದ್ರ ಭಾರತ್ ಹುಣಿ ಮುಂದೆ ಏಳು ದಿನ ಹಿಂದೆ ಏಳು ದಿನ ಇರ್ತ ಮಳಿ ತುಂಬಿಕೊಂಡು ಬಂದಿರ್ತದ ಆಕಾಶದೊಳಗ.
ಇರ್ತ ಹಾ.
ಈಗ ಭೂಮಿಯನ್ನ ಹದ ಮಾಡಿ ಇಟ್ಟಿರ್ತಾನಂದೆಲ್ಲ, ಭೂಮಿ ಹದ ಮಾಡಿ ಇಟ್ಟಿರುವಂತ ರೈತ ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತತಿ.
ಹಾ. ಹಾ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಪ್ಪ ಅಂದ್ರೆ ರೈತ ಒಂದು ಮಾತು ಹೇಳ್ತಾನಿಪ, ಎಂತ ಮಳಿ ತುಂಬಿಕೊಂಡು ಬಂದಿತ್ತಪ್ಪ ಆಕಾಶದೊಳಗ, ಬರೇ ಅಡ್ಡ ಹನಿ ಉದುರಿ ಮಳಿ ಗಪ್ಪ ಆತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾ. ಏನತ್ತ? ಹಾ. ಮತ್ತೆ ಗಂಡಿದ್ರ?
ಮ ಮಳಿ ಗಂಡಿತ್ತಂದ್ರ ಅದ್ಯಾಕ ಕಂದ ಹಾಕತದ
ಹಾ ಹಾ.
ಕಾಕು?
ಕಾಕೋ ಇಲ್ಲ ಪೀಕೋ ಇಲ್ಲ.
ಯಾಕೆ ಹಾಕ್ತದ ರೀ ಕಂದ?
ಹಾ.
ಬಂದ್ ಹೇಳ್ರಿ ಮುಂದಿನ ಸಂದಿಗೆ ಏನ ಮಳಿ ಗಂಡದನೋ ಏನ ಹೆಣ್ಣದನೋ.
ಹೆಂಡ.
ಹಾ, ಮತ್ತ ಇದು ಅಲ್ಲದರಿ, ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡಿ ನೀನು ಕಲ್ಲಾನ ಕಾಪಿ ಅವೆಲ್ಲ ಕಾಪಿಗಳು ಇರ್ಲಿ, ಯಾವ ಕಾಪಿ ಇರ್ಬೇಕಾದ್ರೂ ಇಲ್ಲೇ ಇದನ್ನ ಬಿಟ್ಟು ಕಡಿಯಾಕಿಲ್ಲ ಇರ್ಲಿ.
ಹಾ. ಹಾ. ಎಲ್ಲ ಇಲ್ಲ.
ಅದಕ್ಕೆ ಹೇಳ್ತಾರ ನೋಡ್ರಿ,
ಏನತ್ತ?
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತೋ, ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ದುಡದು ಮಾಡಿತು ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಡಿತು. ಆ
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ದುಡದು ಮಾಡಿತು ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಡಿತು. ಆ
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು, ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು, ಮರವಿನ ಮನೆ ಒಳಗ ಆರ ಮಕ್ಕಳ ಹಾಡಿತು, ಮರವಿನ ಮನೆ ಒಳಗ ಆರ ಮಕ್ಕಳ ಹಾಡಿತು, ರೋ ಗಂಟೊತ್ತ ಕೈ ಬಿಟ್ಟ ನಡೀತು, ಗರ್ಮದ ಗಂಟೊತ್ತ ಕೈ ಬಿಟ್ಟ ನಡೀತು, ಋಣ ಇರುತ್ತಾನ ದುಡದು ದುಡದು ಮಾಡಿ ಆ
ಮಕ್ಕಳ ಹಾಡಿತು. ದುಡದು ದುಡದು ಮಡಿತುವ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿ ಆ ಹುಡುಗಿ
ದುಡದು ದುಡದು ಮಡಿತುವ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತು.
ಮಕ್ಕಳ ನನ್ನವರೆಂದು ನುಡಿತು,
ಪುಣ್ಯ
ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡೀತು, ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿ, ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು, ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿ ಆ ಹುಡುಗಿ
ಪಣತಿಯ ಜ್ಯೋತಿ ತಡಿತುವ, ಪಣತಿಯ ಜ್ಯೋತಿ ತಡಿತುವ, ಮೇಲೆ ಪಣತಿ ಒಡಿತೋ ಪುಣ್ಯ ತಾನ ದುಡದು ದುಡದು ಮಡಿತುವ, ಋಣದೋಳು ಬಂದ ಹುಡುಗ ದುಡಿತುವ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತುವ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿ ಆ ಹುಡುಗಿ
ದುಡದು ದುಡದು ಮಡಿತುವ, ಋಣದೋಳು ಬಂದ ಹುಡುಗ ದುಡಿತುವ, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತುವ, ಋಣ ಇರುತ್ತಾನ ದುಡದು ದುಡದು ಮಡಿತು.
ಲಕ್ಷ ಚೌರ್ಯಾಯಿಸಿ ಜನ್ಮದಾಕಿ ಹೊಡಿತು. ಅದಕ್ಕೇನ್ ಹೇಳ್ಯಾರ ನೋಡ್ರಿ,
ಅರು ಆದಾಗ
ಗುರು ಬಹಳ ದೊಡ್ಡವ. ಒಂದು ಮಾತು ಹೇಳಿದ್ರು ನಮ್ಮ ಗಂಡ ಹಾಡೋರು.
ಹೇಳ್ಯಾರ, ಹಾ
ಯಾಕಂದ್ರ ಲಕ್ಷ ಚೌರ್ಯಾಯಿಸಿ ಜನ್ಮದಕ್ಕಿ ಹೊಡಿತು, ಅವರು ಆದಾಗ ಗುರುವಿನ ಪಾದ ಹಿಡಿತು.
ಹೊಡಿತು. ಮೊದಲು ಅವರು ಬೇಕು.
ಅರು ಗುರು ಎಲ್ಲಿದಾನೋ, ಎಲ್ಲಿ ಅರು ಅದ ಅಲ್ಲೇ ಗುರು ಅದಾನ.
ಹಾ ಹಾ ಅಲ್ಲಿ ಹಾ
ಹೊರಗಿನ ಗುರುವಿಗೆ ಹುಡುಕ್ಯಾಡ್ಕೋತ ಹೋದ್ರ ಮೇಳಿಲ್ಲ.
ಒಬ್ಬ ಗುರುವಿನ ನಾವು ಮಾಡ್ಕೋಬೇಕನ್ನೋರು ನಮಗ
ಮಾಡ್ಕೋಬೇಕನ್ನುವಂಥ ಅರು ಅವನಲ್ಲಿ ಆಗಬೇಕು, ಆಮ್ಯಾಲ ಗುರು.
ಆಮ್ಯಾಲ ಗುರು
ಅದಕ್ಕ ಗುರು ಯಾವಾಗ ಬರ್ತಾನ ಇರ್ಲಿ, ಗುರುರೇ ಹೆಂಗ ದೊಡ್ಡವ್ರಿ.
ಅರುಣ ಇರ್ಲಿಲ್ಲ ಅಂದ್ರ ಹಾ ಹಾ
ಗುರು ಯಾವಾಗ ಹುಟ್ಟಿದ ಕೂಸಿಗೆ ಆ ಜ್ಞಾನೋದಯ ಅವನಲ್ಲಿ ಆಗ್ತಿರ್ಬೇಕು, ನನ್ನವ್ರು ತನ್ನವ್ರು ತಿಳಿತಿರ್ಬೇಕ, ನನಗೂ ಒಬ್ಬ ಗುರು ಬೇಕನ್ನುವಂಥ ಅರು ಬರ್ಬೇಕು, ಆಮ್ಯಾಲ ಗುರು ಬೇಕ.
ಅವರು ಬರಬೇಕು. ಹಾ
ಆ ಕೂಸಿಗೆ ಅರುಣ ಇರಂಗಿಲ್ಲ. ಅವಾಗ ಇದಕ್ಕೆ ತಾಯಿನ ಗುರು, ತಾಯಿನ ಬಿಟ್ರೆ ಅನ್ಯ ಗುರುನ ಇಲ್ಲ.
ಇಲ್ಲ ಇಲ್ಲ.
ಇದಕ್ಕೆ ಅರು ಬರೋಕ್ಕಿಂತ ಮೊದಲು ಇದಕ್ಕೆ ಗುರುನ ತಾಯಿ.
ಹಾ
ಅದಕ್ಕೊಂದು ಮಾತು ಹೇಳಿದ ನಮ್ಮ ಉತ್ತಮಣ,
ಹಾ
ಒಂದು ಮಾತು ಹೇಳಿದ ಏನಂತ ಹೇಳಿ ಇಲ್ಲಿ ಕೂತ ನೋಡ್ರಿ, ಉತ್ತಮ ಉತ್ತಮ
ಯಾರ? ಉತ್ತಮ ಅವನ್ ತೊಂತನೇ ಅವ ಮಧ್ಯಮನ
ಅವ ಉತ್ತಮ, ಇವ್ ಮಧ್ಯಮ, ಇವ್ ಕನಿಷ್ಠ.
ಅವ ಹಾಡವ ಕನ್ನಿ. ಹಾ
ಯಾಕಂದ್ರ ಒಂದು ಮಾತು ಹೇಳಿದ್ರ ಅವರು, ಗುರುತಾಯ ಅದಕ್ಕೆ ಯಾವಕ್ಕಿಲ್ಲತ್ತ ನೀನು ಬರೇ ಬಹಿರಂಗ ಕೌಂದ್ಯಾಗಿನ ಗುರುತಾಯಿನ ಹುಡುಕ್ಯಾಡ್ಲಕ್ ಹೋಗಬೇಡ, ಅಂತರಂಗದೊಳಗ ಅಂತರಂಗದೊಳಗೆ ಹುಡುಕ್ಯಾಡು.
ಹಾ ಹಾ ಹಾ
ಇಲ್ಲೇ ಅದ ಜ್ಞಾನನು, ಇಲ್ಲೇ ಅದ ಅಜ್ಞಾನನು ಇಲ್ಲೇ ಅದ.
ಯಾವಾಗ
ಶರೀರ ಒಳಗ ಐತಿ, ಇದನ್ನ ಬಿಟ್ಟ ಕಡ್ಯಾಕ ಇಲ್ಲೇ ಇಲ್ಲ.
ಹೊರಗಿಲ್ಲ.
ಹಾ ಜ್ಞಾನ ಮುಚ್ಚಿಟ್ರ ಕೊಳಿತದ, ಬಿಚ್ಚಿಟ್ರ ತಳ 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 ಹೊಳಿತದ.
ಹಾ ಹೌದೌದು ಹೌದು.
ಹಂಗ ನಿನ್ನಲ್ಲಿರುವಂತ ಜ್ಞಾನ ಹೊರಗೆ ತೋರಿಸ್ಬೇಕಾದ್ರ ಮೊದಲು ನಿನಗ ತಾಯಿ ಬೇಕು, ತಾಯಿನ ಗುರು.
ತಾಯಿ ಬೇಕು. ಹಾ
ಅದಕ್ಕೆ ಕಬೀರದಾಸರು ಒಂದು ಮಾತು ಹೇಳ್ಯಾರಿ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂದಾನ ವಿನಃ ಬಾಪಕಿ ಪಾವಕೆ ನೀಚೆ ಜನ್ನತ್ತ ತಂದಿಲ್ಲ.
ಏನ್ ಹೇಳ್ತಾರೆ? ಹೌದು. ಹಾ ಹಾ ಯಾಕ?
ಯಾಕಂದ್ರ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾನ, ಗಂಡನ ಪಾದ ಕೆಳಗ ಸ್ವರ್ಗ ಐತಿ ಅಂದಿಲ್ಲ.
ಇಲ್ಲ.
ಈ ಗಂಡನ ಪಾದ ಕೆಳಗ ಬರೇ ನರಕದ, ಸ್ವರ್ಗ ಇಲ್ಲ.
ಹಾ
ಈ ಗಂಡ ಬೇರೆ, ಎಲ್ಲ ಗಂಡ ಬೇರೆ, ಈ ಗಂಡ ಬೇರೆ.
ಇರ್ಲಿ ಇರ್ಲಿ.
ಹಂಗ ಅದಕ್ಕೆಪ್ಪ ತಾಯಿ ಪಾದ ಕೆಳಗ ಅದಕ್ಕೆ ಹೇಳ್ತಾರ, ಮಾಕಿ ಕದಮೋಕೆ ನೀಚೆ ಜನ್ನತ್, ಮೇರೆ ಅಮ್ಮಕಿ ಪಾವಕೆ ನೀಚೆ ಜನ್ನತ್.
ಹಾ ಏನಾತ? ಹಾ ಹಾ
ಉತ್ತಮಣ ತೇರೆ ಬಾಪ್ಗೆ ಪಾವಕೆ ನೀಚೆ ಬರೇ ನರಕ ದೇಕ.
ಹಾ
ಈ ಕೈಸ ಬೇಟ ದೇಕ.
ಹ್ಮ್ ಕೈಸೆ ಬೇಟ ದೇಕ, ಮತ್ತ ಮ್ಯಾಲ ಮೇರ ಬೇಟ ದೇಕ ಅಂದಂಗ ಆಗ್ತದ.
ಹಾ ಹಾ ಹೌದು.
ಅದಕ್ಕ ಅದಕ್ಕೆ ಹೇಳತ್ತೇರಿ ಅವರು ಬಿ ಗುರು ಬಹಳ ದೊಡ್ಡವ.
ಹಾ ಹಾ
ತಮ್ಮ ನಿನಗ ಅರು ಹಾಕಿತ್ತ ಮುಂಚೆ ತಾಯಿನ ಗುರು, ತಾಯಿನ ಬಿಟ್ರ ಜಗತ್ತಿನೊಳಗ ಅನ್ಯ ಗುರು ಇಲ್ಲ.
ಇಲ್ಲ.
ತಾಯಿ ಅನ್ನುವಂಥದ ಶ್ರೇಷ್ಠದ, ಅದೇ ಗುರು ಮೊದಲು ನಿನಗ, ಆಮ್ಯಾಲ ನೀ ಆಮೇಲೆ ನಿನಗ ಅರು ಬಂದ ಮ್ಯಾಲ ಹಿಂದಾಗಡೆ ಹುಡುಕ್ಯಾಡ್ತಿದ್ ಎರಡನೇ ಗುರುದ.
ನಿನಗೆ ಬೇಕಾದ ಗುರುಗಳು ಹಿಂದಿಗಡೆ.
ಹಾ ಆಯ್ತ, ಇದು ಅಲ್ಲದ ಗುರು ದೊಡ್ಡವ್ರಿ.
ಹಾ
ಗುರು ರೀ ಹೆಂಗ ದೊಡ್ಡವ ಆಗ್ತಾನ್ರಿ?
ಹೆಂಗ
ಗುರು ಇದ್ರ ಎಲ್ಲಾ ಶಿಷ್ಯರಿಗೆ ಅಷ್ಟ ಇರ್ಬೇಕು.
ಇರ್ಬೇಕಲ್ಲ.
ಗುರು ಕೆಟ್ಟ ಮಾಡಿದವನು ನನ್ನವನೇ, ಮಾಡಲ್ದವನು ನನ್ನವನೇ, ಕಲಿತವನು ನನ್ನವನ, ಕಲಿಯಲ್ದವನು ನನ್ನವನ ಅಂತಿರ್ಬೇಕು.
ಹಾ
ಜಗದಾಗ ಅವ ಗುರು ದೊಡ್ಡವ.
ಹಾ
ಆದ್ರ ನಿನ್ನ ಗುರು ದ್ರೋಣಾಚಾರಿ ದಗದ ಬೇರೆ ಆಗ್ಯದ.
ಏನಾಗೈತಿ?
ಪಾಂಡವ್ರಿಗೆ ವಿದ್ಯಾ ಕಲಿಸ್ತಿದ್ದ.
ಹಾ
ಪಾಂಡವ್ರಿಗೆ ವಿದ್ಯಾ ಕಲಿಸುದ ನೋಡಿ ಏಕಲವ್ಯ ಹೋಗ್ತಾನ, ಗುರುವೇ ನನಗೂ ವಿದ್ಯಾ ಕಲಿಸ್ರೆ ಅಂತ ಹೇಳಿ ಏಕಲವ್ಯ ಅವನ ಎದರಿಗೆ ಹೋಗಿ ನಿತ್ತ.
ನನಗೂ ಕಲಸರಿ. ಏನತ್ತಾನ?
ಅವ ಗುರು ದ್ರೋಣಾಚಾರ್ಯ ಅತ್ತ, ನಾ ನಿನಗ ವಿದ್ಯಾ ಕಲಿಸುದಿಲ್ಲ, ಪಾಂಡವ್ರಿಗೆ ಕಲಿಸ್ಲಕತ್ತೀನಿ, ಪಾಂಡವ್ರನ್ನ ಬಿಟ್ರೆ ಮತ್ತಾರಿಗೆ ನಾ ವಿದ್ಯಾ ಕಲಿಸಂಗಿಲ್ಲ ಅಂದ.
ಹಾ ಪಾಂಡವ್ರನ್ನ ಬಿಟ್ರೆ. ಹಾ.
ಇಷ್ಟ ಮಾತು ಕೇಳಿದ ಏಕಲವ್ಯ ಮರಳಿ ಬಂದ. ಬರುವಂತ ದಾರಿ ಒಳಗ ಒಂದ ಮಣ್ಣ ತಗೊಂಡ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲೀಲಕತ್ತ.
ಯಾರ್ದು?
ಯಾವ ಗುರು ದ್ರೋಣಾಚಾರಿ ಮೂರ್ತಿ ಮಾಡಿಟ್ಟ ಕಲೀಲಕತ್ತ ಮಣ್ಣಿನ ಮೂರ್ತಿ.
ಹಾ.
ಅವ ಋಷಿ ಯಾವರೇ ಇರ್ಲಿ, ಯಾವರೇ ಗುರು ಇರ್ಲಿ, ಬರೇ ಮಣ್ಣು ಹೆಣ್ಣ.
ಹೌದು. ಹಾ.
ಮಣ್ಣಂದ್ರೆ ಹೆಣ್ಣ.
ಅದ ನಮ್
ಯಾವಾಗ ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಒಲಿಲಕೈತಿ ಯಾರಿಗೆ?
ಅದ್ರ ಮ್ಯಾಲ ನಂಬಿಕೆ ಇಟ್ಟಾನ, ನಂಬಿಕೆ ಹೆಣ್ಣ.
ಏಕಲವ್ಯ. ಹಾ, ನಂಬಿಕೆ ಅಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ.
ಹಾ. ಹೌದು.
ಯಾವಾಗ ಅದ್ರ ಮ್ಯಾಲ ನಂಬಿಕೆ ಇಟ್ಟು ವಿದ್ಯಾ ಕಲ್ಯಾಕತ್ತ ವಿದ್ಯಾ ಬರ್ಲಾಕೈತು.
ಹಾ.
ಆದ್ರೂ ಸುಮ್ಮ ಕುಂಡ್ರಬೇಕಾಗಿತ್ತು ಗುರು ದ್ರೋಣಾಚಾರಿ.
ಏನತ್ತಾನ?
ಈ ಪಾಂಡವರ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಟಿ ಆಡ್ಲಕ್ಕ ನಡೆದ್ರಿ. ಯಾವ ಏಕಲವ್ಯ ನಿಂತಿದ್ದ ಅದ ಹಾದಿ ಒಳಗಿಂದ ಹಾದ ನಡೆದಿದ್ರು.
ಹಾ.
ಅಲ್ಲಿ ಒಂದ್ ದಗದಾತ್ರಿ, ಪಾಂಡವರ ಬ್ಯಾಟಿ ಆಡ್ಬೇಕಾದ್ರೆ ಹೋಗಾಗ ನಾಯಿ ತಗೊಂಡು ಹೋಗಿದ್ರು.
ನಾಯಿ ಇತ್ತ.
ನಾಯಿ ಇತ್ತು, ಆ ನಾಯಿ ಸುಮ್ಮ ಕುಂಡ್ರಲಿಲ್ಲ.
ಏನಾತು?
ಇದು ಏಕಲವ್ಯನ ಹೊಸ ಮನುಷ್ಯನ ವಾಸ ನೋಡಿ ಬಗಳಕ್ಕ ಚಾಲೂ ಮಾಡಿತು.
ಹಾ.
ಏಕಲವ್ಯ ವಿಚಾರ ಮಾಡ್ತಾನ, ಬಾಣ ಬಿಡ್ತೀಯ ಪ್ರಾಣ ಹತ್ಯೆ ಆಗ್ತದ, ಪ್ರಾಣ ಹತ್ಯೆ ಆದ್ರ ನನಗ ಪಾಪ ಆಗ್ತೈತಿ, ಪ್ರಾಣ ಹತ್ಯೆ ಮಾಡಿ ಪಾಪ ಮಾಡಬಾರದು ಅಂತ ಹೇಳಿ ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿಬಿಟ್ಟ ನಾಯಿ ಬಾಯಿಗೆ.
ಏನತ್ತ? ಹೌದು. ಹಾ ಹಾ.
ಅದೇ ಬಾಯಿ ಜಾಳಿಗೆ ಇಟ್ಟುಕೊಂಡ ಹೋತ ಪಾಂಡವರ ಕಡೆ ನಾಯಿ ಪಾಂಡವರೊಳಗ ಅರ್ಜುನನ ಎದುರಿಗೆ ಬಿತ್ತು.
ಏನ?
ಇದು ಅರ್ಜುನಂದ ಇಂಥ ಬಾಯಿ ಜಾಳಿಗೆ ಹಾಕಿ ಬಾಣಲೆ ಬಾಯಿ ಜಾಳಿಗೆ ಹಾಕೋ ವಿದ್ಯೆ ಗುರು ದ್ರೋಣಾಚಾರಿ ಕಡೆ ಮಾತ್ರ ಅದ.
ಹಾ, ಏನತ್ತಾನ? ಮತ್ತಾರಿಗಿಲ್ಲ.
ನಮಗ ಗೊತ್ತಿಲ್ಲದ ಏಕಲವ್ಯಗ ವಿದ್ಯಾ ಕಲಿಸ್ಯಾನತ್ತ ಬಾಯಿಗೆ ಬಂದಂಗ ಬೈಲಕತ್ತ ಯಾರ? ಅರ್ಜುನ್ ಇದ್ದವ ದ್ರೋಣಾಚಾರಿಗೆ ತನ್ನ ಗುರುವಿಗೆ.
ಹೌದು.
ಅವಾಗ ಹೇಳ್ತಾನ ದ್ರೋಣಾಚಾರಿ, ಏ ಅರ್ಜುನನ ಕಲಿಸಿಲ್ಲ ಅವಂಗ ವಿದ್ಯಾ, ನನ್ನ ಮಾತು ನಮ್ಮ ಬಂದಿದ್ದ ಕಲಸಂಗಿಲ್ಲ ಹೊಳ್ಳಿ ಕಳಿಸೀನಿ ಅಂದಾಗ ಅರ್ಜುನನ ಮಾತು ಹೇಳ್ತಾನ ಗುರು ದ್ರೋಣಾಚಾರಿಗೆ, ಆ, ಗುರುವೇ ನೀನು ವಿದ್ಯಾ ಕಲಿಸಿಲ್ರಿ ಅಂತ ನಮಗೆ ಹೇಳ್ತಿ ಅಂದ್ರೆ, ನೀ ವಿದ್ಯಾ ಕಲಿಸಿಲ್ಲ ಅನ್ನುವಂಥ ಮಾತು ಜಗತ್ತಿನೊಳಗ ಸತ್ಯ ಆದ್ರೆ ಈಗಿನ ಈಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ಬರ್ರಿ, ಅವಾಗ ತಿಳ್ಕೊತ ನಾನು ನೀವು ವಿದ್ಯಾ ಕಲಿಸಿಲ್ಲ ಏಕಲವ್ಯಗಂದ.
ಏನತ್ತ? ಬಂದಿದ್ದ ತಿರುಗಿ ಹತ್ಕೊಟ್ಟನ್. ಹಾ. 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 ಹಾ.
ತ್ರಿಕಾಲಜ್ಞಾನಿ ಗುರು ಇದ್ದಲ್ಲ, ಗುರು ಎಲ್ಲರಿಗೆ ಅಷ್ಟಲ್ಲ.
ಹಾ. ಅಷ್ಟಲ್ಲ.
ಏ ಮಗನ ಅದ್ಯಾಕಾದಿತ್ತೋ ನಾ ವಿದ್ಯಾನ ಕಲಿಸಿಲ್ಲ ಅಂದ್ರೆ ಅವನ್ ಯಾಕೆ ನಾ ಹೆಬ್ಬಟ್ಟು ಕಡ್ಕೊಲೆ ಅಂತೇಳಿ ಬಿಟ್ಟು ಬಿಡ್ಬೇಕಾಗಿತ್ತು ನೀನು ಗುರು ದ್ರೋಣಾಚಾರಿ.
ಹಾ.
ಏನ ಕಾರಣಕ್ಕೆ ವಾದ ಹೇಳ್ತಾನೆ, ಏ ಏಕಲವ್ಯ ನನಗೆ ಹೆಂಗ ಕಲ್ತೀನಿ ಅಂದಾಗ ಗುರುವೇ ನೀನು ಕಲಸಂಗಿಲ್ಲ ಅಂತ ಹೇಳಿ ನನಗೆ ಯಾವಾಗ ಹೊಳ್ಳಿ ಕಳಿಸಿದೆಯಲ್ಲ, ಥೇಟ್ ನೀವು ಹೆಂಗದಿರ್ಲಿ ಹಂಗ ನಿಮ್ಮಂಗ ಇಲ್ಲಿ ಮಣ್ಣಿನ ಮೂರ್ತಿ ಮಾಡಿಟ್ಟನ್ರಿ, ಇದರಿಂದ ಕಲ್ತೀನಿ ಅಂದಾಗ ಅವಾಗ ದ್ರೋಣಾಚಾರ್ಯ ಒಂದು ಮಾತು ಹೇಳ್ತಾನ, ನನ್ನ ಮೂರ್ತಿ ಮಾಡಿಟ್ಟು ನೀ ವಿದ್ಯಾ ಕಲ್ತಿ ಅಂದ್ರೆ ಇದ್ರೊಳಗ ನಂದು ಐತಿ ಪಾಲ, ನನ್ನ ಗುರುದಕ್ಷಿಣೆ ನನಗೆ ನೀ ಕೊಡ್ಬೇಕಂದ.
ಹೆಂಗೆ ಕಲ್ತಿ? ಹಾ. ಹಾ. ನಂದ ನನ್ನ ಗುರುದಕ್ಷಿಣೆ
ಅವಾಗ ಹೇಳ್ತಾನೆ ಏಕಲವ್ಯ, ಕೊಡ್ಬೇಕಂದಾಗ ಅವಾಗ ಹೇಳ್ತಾನೆ ಏಕಲವ್ಯ, ನನ್ನ ಪ್ರಾಣ ಸಹಿತ ಬೇಡಿದರೆ ನಿಮ್ಮ ಪಾದ ಕರ್ಪಣೆ ಮಾಡ್ತಾನ ಗುರುವೇ ಅಂದಾಗ ಅವಾಗ ಹೇಳ್ತಾನೆ, ನಿನ್ನ ಪ್ರಾಣ ನನಗೇನು ಬೇಕಾಗಿಲ್ಲ, ನೀ ಏನು ಹೆಬ್ಬಟ್ಟು ಹಿಡ್ದ ಬಾಣ ಹೊಡಿತೀಯಲ್ಲ ಆ ಹೆಬ್ಬಟ್ಟು ಕಿತ್ತಿ ನನ್ನ ಪಾದಕ ಕೊಡಂದ ಯಾವ ಗುರು ದ್ರೋಣಾಚಾರಿ.
ನಾ ಏನು ಬೇಡ್ತಾನ ಅದನ್ನು ಕೊಡ್ಬೇಕು. ಹಾ, ಏನು ಬೇಡ್ತೀರಿ ಬೇಡ. ಹಾ. ಹಾ.
ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ಗುರು ದ್ರೋಣಾಚಾರಿ ದೊಡ್ಡವಿದ್ಯಲ್ಲ, ತ್ರಿಕಾಲ ಜ್ಞಾನಿ ಇದ್ದಿ, ಗುರು ದೊಡ್ಡವಿದ್ರ ಏಕಲವ್ಯನ ಒಂದು ಶಿಷ್ಯಾಗ ಹಂಗ ಒಂದು ಶಿಷ್ಯಾಗ ಹಿಂಗ್ಯಾಕ ನಿನ್ನ ಪದ್ಧತಿ, ಅವಂದ ಯಾಕೆ ಹೆಬ್ಬಟ್ಟು ಕಡ್ಕೊಂಡು ಏನು ಕಾರಣಕ್ಕೆ ಕಡ್ಕೊಂಡು, ಗುರು ಏನ ದೊಡ್ಡವ ಏನ ಸಣ್ಣವ, ಬಂದ ಮುಂದಿನ ಸಂಧಿಗೆ ಬಿಡುಗಡೆ ಆಗ್ಬೇಕು ವಿಷಯ ನಡಿಲ್ರಿ.
ಹಾ. ಹಾ. ಆಗ್ತೈತೆ ಆಗ್ತೈತೆ. ಹಾ.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿ.
ದುಡದು ಮಡಿತು ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುದಾನ ದುಡದು ದುಡದು ಮಡಿತು. ಆ,
ಚೌರ್ಯ ಲಕ್ಷ ಐಸಿ ಜನ್ಮದಾಕಿ ಹೊಡಿತು, ಅರುವಾದಾಗ ಗುರುವಿನ ಪಾದ ಹಿಡಿತು, ಅರುವಾದಾಗ ಗುರುವಿನ ಪಾದ ಹಿಡಿತು, ಮರಣ ರೈತಾಗಿ ಮನ ಮುಕ್ತಿ ಪಡೀತು, ಮರಣ ರೈತಾಗಿ ಮನ ಮುಕ್ತಿ ಪಡೀತು, ಋಣ ಇರುತ್ತಾನ ದುಡದು ದುಡದು ಮಾಡಿ.
ಹಿಡಿತು ದುಡದು ಮಡಿತು ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿದು, ಋಣ ಇರುದಾನ ದುಡದು ದುಡದು ಮಡಿತು. ಆ,
ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳಿತು, ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು, ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು, ಮೋಹನ್ ದಾಸರ ಕವಿತಕ ಕಣ್ಣ ತೆರಿತು, ಮೋಹನ್ ದಾಸರ ಕವಿತಕ ಕಣ್ಣ ತೆರಿತು, ಋಣ ಇರುತ್ತಾನ ದುಡದು ದುಡದು ಮಾಡಿ.
ದುಡದು ಮಡಿತು
ಆ ಹುಡುಗಿ
ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುದಾನ ದುಡದು ದುಡದು ಮಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಆ ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಾಡಿತು.
ದುಡಿದು.
ಆ. ಆ.